ನಮಸ್ತೆ ಸ್ನೇಹಿತರೆ, ನಾವು ಶಿವಮೊಗ್ಗ ಜಿಲ್ಲಾ K R S ಪಕ್ಷದಿಂದ ಈ ದಿನ ರತಿಲ್ ಕುಮಾರ್ ಅವರ ಸಾವಿಗೆ ಏನ್ ಕಾರಣ ಇದೆ, ಸಾಕ್ಷಿಗಳು ಕೇಳ್ತಾ ಇದ್ರು ಜಿಲ್ಲಾಧಿ ಜಿಲ್ಲಾ ವರಿಷ್ಠಾಧಿಕಾರಿಗಳು. ಅವರಿಗೆ ಸಾಕ್ಷಿ ಸಮೇತನು ತಾವು ಬಂದಿದ್ದೀವಿ. ನೋಡೋದ ಅವ್ರು ಯಾವ ರೀತಿಯಾಗಿ ಪ್ರಕರಣ ದಾಖಲಿಸ್ಕೊಂಡು ಆ ರಿತಿಲ್ ಕುಮಾರ್ ಅವರ ಕುಟುಂಬಕ್ಕೆ ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ತಾರೆ ಅನ್ನೋದನ್ನ ನೋಡೋದ. ಇದೇ ದಿವಸ ನಮ್ಮ ಶಿವಮೊಗ್ಗ ಜಿಲ್ಲಾ ಎಸ್ ಪಿ ಕಚೇರಿ ಆವರಣದಲ್ಲಿ ಮೊದಲನೇ ಒಂದು ಹೆಜ್ಜೆಯಾಗಿ ನಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲ ಸಂಘ ಸಂಘಟನೆಗಳ ಪದಾಧಿಕಾರಿಗಳು, ನಾಯಕರು ಇವತ್ತು ನಮ್ಮ ಜೊತೆಯಲ್ಲಿ ರತಿಲ್ ಕುಮಾರ್ ಅವ್ರ ತಂದೆ ತಾಯಿಯವ್ರ ಜೊತೆಯಲ್ಲಿ, ಅವ್ರ ಕುಟುಂಬದ ಜೊತೆಯಲ್ಲಿ ಇದ್ದಾರೆ. ಏನು ಆ ಸಾವಿಗೆ ಕಾರಣ, ಮುಚ್ಚಾಕೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇದೇ ಅಧಿಕಾರಿಗಳೇ ಪರಿಶೀಲನೆ ಮಾಡಿ ನೊಂದಂತವರಿಗೆ ಒಂದು ನ್ಯಾಯ ಕೊಡುವಂತ ಕೆಲಸ ಮಾಡ್ಬೇಕು. ಅದೇ ರೀತಿಯಾಗಿ ಇವತ್ತು ಅಲ್ಲೇ ಆ ಜಾಗದಲ್ಲಿ ಗಲಾಟೆ ಆಯ್ತು, ಅವ್ರಿಗೆ ಇದ್ ಮಾಡಿದ್ರು ಅನ್ನೋದು ವಿಚಾರವಾಗಿ ಆ ಊರಿನ ಪ್ರತ್ಯಕ್ಷ ಸಾಕ್ಷಿ ಇವತ್ತು ನಮ್ ಜೊತೆ ಸಿಕ್ಕಿದ್ದಾರೆ. ಅವರು ಅವರನ್ನ ಮಾತಾಡ್ಸೋದ. ಸರ್, ದಯವಿಟ್ಟು ಮಾತಾಡಿ ಸರ್ ಇದ್ರ ಬಗ್ಗೆ.
ನಾವು ಭದ್ರಾವತಿ ತಾಲೂಕು ಸಿರಿಯೂರು ಗ್ರಾಮದ ಶಿವಕುಮಾರ್ ಅಂತೇಳಿ ನಮ್ಮ ಹೆಸರು. ನಾವು ಇಲ್ಲೇ ಸ್ಥಳೀಯ ಒಂದು ಮಲ್ನಾಡ್ ಫ್ಯಾಕ್ಟರಿ ಅಂತ ಇದೆ, ಅಲ್ಲಿ ಕೆಲಸಕ್ಕೆ ಹೋಗಿದ್ವಿ ಅವತ್ತು.
ಹನ್ನೆರಡು
ಹನ್ನೆರಡು ಹನ್ನೆರಡು ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸಂಜೆ ಬಂದಿದ್ದಾರೆ.
ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಅಲ್ಲಿ ಕಾರಲ್ಲಿ ಬಂದಿದ್ರು. ಕೆಲವರು ಕಾರಲ್ಲಿ ಬಂದಾಗ ಒಳಗಡೆ ಗಲಾಟೆ ಆಗ್ತೈತಂತೆ. ಗಲಾಟೆ ಆದಾಗ ನಮ್ಮ ಕೆಲವು ಹುಡುಗರು ಅಲ್ಲಿ ಹೋಗಿದ್ದಾರೆ. ಹತ್ರ ಹತ್ರ ಹೋದಾಗ ಏನಾಗಿದೆ, ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಿತ್ತು. ಆಮೇಲೆ ಯಾಕೆ ಗಲಾಟೆ ಮಾಡ್ತಾರೆ ಅಂತ ಹೋಗಿ ಕೇಳಿದ್ದಾರೆ. ಏ ನೀವು ಹೋಗ್ತೀರಾ ಇಲ್ಲ ಅಂದ್ಬಿಟ್ಟು ಅವರಿಗೆ ತುಂಬಾ ಎದುರಿಸಿ ಬೈಕ್ ಕಳ್ಸ್ಬಿಟ್ಟಾರೆ. ನನಗೆ ಫೋನ್ ಮಾಡಿದ್ರು. ನಾವು ಡ್ಯೂಟಿ ಇದ್ವಿ, ಡ್ಯೂಟಿ ಇದ್ದಲ್ಲ ಅಂದ್ರೆ ಬಂದು ನಾವು ಎಂಕ್ವೈರಿ ಮಾಡ್ತಿದ್ವಿ. ಇಲ್ಲ ನಾವು ಬೇರೆ ಹುಡುಗರು ಕರ್ಕೊಂಡ್ಬಂದು ಇಲ್ಲ ಪೊಲೀಸ್ ಇನ್ಫಾರ್ಮೇಶನ್ ಮಾಡಿದ್ರು ಮಾಡಿದ್ರು. ಆದ್ರೂ ಕೂಡ ಅವ್ರು ಯಾವ್ದಕ್ಕೆ ಜಗ್ದನೆ ಎಲ್ಲ ಹಮನಲ್ಲಿ ಇದ್ರಲ್ಲ, ಹಂಗಾಗಿ ಅವರು ಅವರಿಗೆ ಕೊಲೆ ಮಾಡಿ ಅದನ್ನ ಚಾನಲ್ ಬೇಕು ಅಂತೇಳಿ ಇವನೇ ಬಿದ್ದೇನೆ, ಸ್ನಾನ ಮಾಡಕ್ ಹೋಗಿ ಬಿದ್ದೇನೆ ಅಂತ ಒಂದು ಐಡಿದಿಂದ ಅವರು ಅದನ್ನ ಕೊಲೆ ಮಾಡಿ ಅವರಿಗೆ ಹೊಡೆದ ಹೊಡೆದು ಚಾನಲ್ ತಳ್ಳಿಯಾರೆ. ಇದಂತೂ ಪಕ್ಕ, ಇದನ್ನು ಮರ್ಡ್ರೆ ಅಂತ ಹೇಳಿ ನಾನು ಇದಕ್ಕೆ ಇಷ್ಟಪಡ್ತೀನಿ.
ನಾಲ್ಕು ಅಡಿ ಐದು ಅಡಿ ಇದ್ರಲ್ಲಿ ನೀರ್ ಕಮ್ಮಿ.
ಇದು ನೀರು ಇರ್ಲಿಲ್ಲ, ಕಮ್ಮಿ ಇತ್ತು. ಇದಕ್ಕೆ ಸೂಕ್ಷ್ಮವಾದ ನಮ್ಮ ಒಂದು ಒಂದು ರಾಜ್ಯ ನೀರೊಂದು ನಾಲ್ಕು ಕಡೆಯಿಂದ ಅಷ್ಟೇ ಇಷ್ಟಂತ ಇಂತ ಅಂತ ಕ್ರೀಡಾಪಟು ಅವ್ರು ಈಜಿನಲ್ಲಿ ಒಳ್ಳೆ ಪ್ರಶಸ್ತಿ, ಮತ್ತೆ ಅವರು ಎಲ್ಲಾದ್ರಲ್ಲೂ ಒಂದು ಮುಂದೆ ಇರುವಂತ ಅಂತ ಅಂತ ನಾಲ್ಕು ಅಡಿಲಿ ನಡ್ಕೊಂಬರಕ್ಕಾಗಲ್ವಾ?
ಎಷ್ಟಿತ್ತು ಹೇಳ್ರಿ? ನೀರ್ ಎಷ್ಟು ಅಡಿ ಕೇಳ್ರಿ? ಒಂದಿ ಚಾನಲ್ ಒಂದ್ ಚಾನಲ್.
ಆ ರೀತಿ ಪ್ಲಾನ್ ಮಾಡ್ಕೊಂಡೆ ಅವ್ನು ಮರ್ಡರ್ ಮಾಡ್ಬೇಕು ಅಂತ ಹೇಳಿ ಮರ್ಡರ್ ಮಾಡಿದಾರೆ. ಇದನ್ನ ಸೂಕ್ತ ತನಿಖೆ ಆಗ್ಬೇಕು. ನಮ್ಮ ಸರ್ಕಾರ ಯಾವ ಕೀಳು ಮಟ್ಟಕ್ಕೆ ಬಂದಿದೆ ಅಂದ್ರೆ, ಒಂದ ಕ್ರೀಡಾಪಟುವಿಗೆ ಅನ್ಯಾಯ ಇದೆ ಅಂತಂದ್ರೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಏನೇ ಕೊಟ್ಟರು ಒಂದು ಹಿಂಬರ ಕೊಡ್ತಾರೆ ಹೊರತು ನ್ಯಾಯನೇ ಸಿಗ್ತಾ ಇಲ್ಲ ಅಂತಂದ್ರೆ ನಮ್ಮ ದೇಶ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನಾವು ಏನ್ ಹೇಳ್ಬೇಕು? ನಮ್ಮ ನಮ್ಮ ಜನ ಪ್ರತಿನಿಧಿಗಳು ಎಚ್ಚೆತ್ಕೋಬೇಕು. ಇವತ್ತು ಅವ್ರಿಗಾಗಿದೆ, ನಾಳೆ ಜನ ಸಾಮಾನ್ಯರಿಗಾಗುತ್ತೆ, ನಮ್ಗಾಗುತ್ತೆ, ನಾಳೆ ಸಹ ನಾವು ಬದುಕೋದೇ ಕಷ್ಟ ಆಗುತ್ತೆ. ದಯವಿಟ್ಟು ಅಕ್ಕಪಕ್ಕ ಮನೆಗಳಿಗೂ ಯಾರು ಜೀವನ ಮಾಡೋದೇ ಕಷ್ಟ ಆಗುತ್ತೆ. ಹಂಗಾಗಿ ಪ್ರಾಣ ಭಯ ಇಟ್ಕೊಂಡು ಓಡಾಡ್ಬೇಕಾಗತ್ತೆ, ಇಂಥ ಪರಿಸ್ಥಿತಿ ಬರುತ್ತೆ.
ನೀವು ನಿಮ್ಮ ಕೆಲವರು ಹುಡುಗರು ನೋಡಿದ್ರಂದ್ರಲ್ಲ, ನಿಮ್ಗೇನ್ ಪರಿಚಯ ಇರೋರ ಫ್ರೆಂಡ್ಸ್ಗಳ ಅಕ್ಕಪಕ್ಕದವರ?
ಇಲ್ಲ ಇಲ್ಲ ನಮ್ಮ ಫ್ರೆಂಡ್, ನಮ್ಮ ಹುಡುಗರ ಫ್ರೆಂಡೇ ಹೇಳಿದ್ರು ನಮ್ಗೆ.
ಸಾಕ್ಷಿ ಕರೆಸ್ತಾರೆ ಆಮೇಲೆ.
ಹೇಳೋಣ ಕರ್ಸ್ ನಮ್ಮ ಹುಡುಗನ ಹೇಳ ಫೋನ್ ಮಾಡ್ದ, ಫೋನ್ ಮಾಡಿ ನನಗೆ ಕಾಲ್ ಮಾಡಿದ್ದ. ಆದ್ರೂ ನಾನು ಪಕ್ಕ ಅದು ಹೇಳಿದ್ದು ಸತ್ಯ. ನಾವು ಡ್ಯೂಟಿ ಇಲ್ಲ ಅಂದ್ರೆ ಬಂದು ನಾವು ನಾವು ಏನೋ ಪೊಲೀಸ್ ಬೇಗ ಕರ್ಸಿಲ್ಲ, ನಮ್ಮ ಹುಡುಗರು ಯಾರಾದ್ರೂ ಇದು ಮಾಡಿ ಅದನ್ನ ಮಾಡ್ತಿದ್ವಿ. ಆದ್ರೂ ನಾವು ಡ್ಯೂಟಿ ಇದ್ದ ಕಾರಣ ಬಂದಿಲ್ಲ, ನಮಗೆ ಗೊತ್ತಾಗಿಲ್ಲ. ಇವ್ರು ನಮ್ಮ ಇವರು ನಮ್ಮ ಇವ್ರು ನಮ್ಮ ಫ್ರೆಂಡ್ ಅವರು ಗೊತ್ತು ಅನ್ನೋ ಗೊತ್ತಾಗ್ಲಿಲ್ಲ. ಇವಾಗ ಮೊನ್ನೆ ಮೊನ್ನೆ ಗೊತ್ತಾಗಿತ್ತು. ನಾನು ಯಾಕೆ ಬಿಡ್ಬೇಕು, ಅವ್ರಿಗೆ ಅನ್ಯಾಯ, ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ.
ಇನ್ನ ಶಿವಮೊಗ್ಗ ಡಿ ಸಿ ಆಫೀಸಲ್ಲೇ ಇದೆ ಮತ್ತೆ.
ನೋಡ್ಕೋಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ದಯವಿಟ್ಟು ಜನಸಾಮಾನ್ಯರು ಒಂದು ಅರ್ಥ ಮಾಡ್ಕೋಬೇಕು. ಸಾರ್ವಜನಿಕರಿಗೆ ಸಾರ್ವಜನಿಕರೇ ಆಗ್ತಾನೆ, ಒಬ್ಬ ಪಬ್ಲಿಕ್ ಗೆ ಒಬ್ಬ ಪಬ್ಲಿಕ್ ಆಗ್ತಾನೆ. ಅದಕ್ಕೆ ಈ ಪ್ರಕರಣದಲ್ಲಿ ಒಂದು ಸಾಕ್ಷಿ ಇದೆ, ದಯವಿಟ್ಟು ಇದನ್ನೆಲ್ಲ ಅರ್ಥಕೊಳ್ರಿ. ಯಾರು ಸುತ್ತಮುತ್ತ ಗಲಾಟೆ ಆಗ್ತಿದ್ರೆ ಏ ನಮ್ಮನೆ ಮಗ ಹುಷಾರಾಗಿದ್ದಾನೆ, ಮನೇಲಿದ್ದಾನೆ ಅಂತ ತಿಳ್ಕೊಂಡು ದಯವಿಟ್ಟು ಹೋಗ್ಬೇಡಿ. ನಾಳೆ ಅದೇ ಜನನೇ ನಾಳೆ ನಿಮ್ಮನೆ ತಕ ಬಂದು ನಿಮ್ಮನೆ ಮಗನ್ನು ಅದೇ ರೀತಿಯಾಗಿ ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಂಘಟಿತರಾಗಿ, ಬುದ್ಧಿವಂತರಾಗಿ, ವಿಚಾರವಂತರಾಗಿ ಅಂತ ಸ್ಥಳ ಸ್ಥಳಗಳಲ್ಲಿ ಅಂತ ಘಟನೆಗಳು ನಡೆದಾಗ ಸಾರ್ವಜನಿಕರು ಹೆಚ್ಚಾಗಿ ಪೊಲೀಸರಿಗೆ ಮಾಹಿತಿ ಕೊಡುವಂತದ್ದಾಗಿರ್ಬೋದು, ವಿಡಿಯೋ ಮಾಡೋದಾಗಿರ್ಬೋದು, ಯಾವ್ದಾದ್ರು ಒಂದ್ ಸಣ್ಣ ಕೆಲಸಗಳನ್ನು ಮಾಡಿ ಆ ನೊಂದಂತ ಕುಟುಂಬದವರಿಗಾಗಿರ್ಬೋದು, ಅನ್ಯಾಯ ಆದವರಿಗೆ ನ್ಯಾಯ ಕೊಡ್ಸೋಂತ ಕೆಲಸಗಳು ಪಬ್ಲಿಕ್ ಮಾಡ್ಬೇಕು. ಇದು ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಒಂದು ಸಣ್ಣ ಮನವಿ ಅಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಯಾಕೆ ಅಂತ ಅಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಎಲ್ಲದು ಟೆಕ್ನಾಲಜಿಯಲ್ಲಿ ಮುಂದೆ ಇದ್ದೀರಾ. ದಯವಿಟ್ಟು ಅದನ್ನೆಲ್ಲ ಬಳಸ್ಕೊಂಡು ಎಲ್ಲ ನಿಮ್ ಕಣ್ಮುಂದೆ ಅನ್ಯಾಯ ಆಗ್ತಾ ಇರೋಂಥವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ಒಂದು ಧ್ವನಿಯಾಗಿ ನಿಂತ್ಕೊಳ್ರಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮಂಜುನಾಥ್ ಸರ್ ಮಾತಾಡ್ತಾರೆ.
ಇದರಲ್ಲಿ ಕೊಲೆ ಆಗಿರೋದು ಎದ್ದು ಕಾಣ್ತಾ ಇದೆ. ಪೊಲೀಸ್ ಇಲಾಖೆ ದೊಡ್ಡ ಮನಸ್ಸು ಮಾಡಿ ನೊಂದಿರುವಂತ ಫ್ಯಾಮಿಲಿಗೆ ಅದೇನು ಕೊಲೆ ಕೇಸ್ ದಾಖಲು ಮಾಡ್ಕೊಂಡು ಎಫ್ I R ಹಾಕಿ ತನಿಖೆಗೆ ಅವ್ರನ್ನ ಒಳಪಡಿಸಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ರೆ ಆ ನೊಂದವರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗುತ್ತೆ. ಇವರ ಕೊಲೆ ಕೇಸೇ ದಾಖಲೆ ಮಾಡ್ದೇನೆ ನೂರ ಎಪ್ಪತ್ನಾಲ್ಕು ಅಂತೇಳಿ ಯಾವುದೋ ಒಂದು ಯು ಡಿ ಆರ್ ಎ ಸಿಗೋ ತಹಸೀಲ್ದಾರ್ಗೋ ಇವರು ವರದಿ ಕೊಟ್ಬಿಟ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೇಕು? ದಯವಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಎಸ್ ಪಿ ಸಾಹೇಬರಿಗೆ. ಇದರಲ್ಲಿ ಸಾಕ್ಷಿಗಳು ಇದೆ, ಸಿ ಸಿ ಕ್ಯಾಮೆರಾ ಫುಟೇಜ್ ಇದೆ, ಮತ್ತೆ ಅದಕ್ಕೆ ಹಲವಾರು ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ. ಇದನ್ನೆಲ್ಲ ನಾವು ಕೊಟ್ಟಿದ್ದೀವಿ. ದಯವಿಟ್ಟು three not two and other ಏನ್ ನಿಮ್ದು ಕೇಸ್ ಬರ್ತದೆ ಕೊಲೆ ಕೇಸಿಗೆ ಸಂಬಂಧಪಟ್ಟಂತ ದಾಖಲು ಮಾಡಿಕೊಂಡು ಇಮಿಡಿಯೇಟ್ ಆಗಿ ಅವ್ರನ್ನ ತನಿಖೆಗೆ ಒಳಪಡಿಸಿ ವಿಚಾರಣಾ ವರದಿಗೆ ಮುಂದೋಗಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಮನವಿ. ಟಿ ಎಂ ಮಂಜುನಾಥ್.
ಜಯಾನಂದ್, ನೀವು ಮಾತಾಡಿ ಮಾತಾಡಿ.
ಬನ್ನಿ.
ನಾವು ನಿಮ್ ಜೊತೆ ಇದ್ದೀವಿ ಅಂತ ಹೇಳಿ.
ನಮಸ್ಕಾರ ಬಂಧುಗಳೇ, ನಾವು ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿ ದಯಾನಂದ್ ಅಂತ. ಇವಾಗಷ್ಟು ಎಲ್ಲ ನೀವು ವಿಡಿಯೋದಲ್ಲಿ ನೋಡಿದ್ರೆ ಅವ್ರ ಫೋಟೋನು ತೋರಿಸಿದ್ರು, ಯಾವ ರೀತಿ ಇದು ಒಂದು ಕೊಲೆ ತರ ಚಿತ್ರಣ ಇತ್ತು ಅಂತ ನಿಮ್ಗೆಲ್ಲರಿಗೂ ತಿಳಿದಿರುತ್ತೆ. ನಾನು ಒಂದು ಕೇಳಿದಾಗೆ ಒಂದು ನ್ಯೂಸ್ ಕೇಳಿದ್ದೆ, ಪೊಲೀಸ್ ಇಲಾಖೆಯಲ್ಲೇ ಯಾವ್ದೋ ಒಂದು ಇದೇ ರೀತಿ ಒಂದು ಕೊಲೆ ಆದಾಗ ಒಂದೇ ಒಂದು ತಲೆ ಕೂದಲು ಒಂದೇ ಒಂದು ತಲೆ ಕೂದಲು ಹಿಡ್ಕೊಂಡು ಅದನ್ನ ತನಿಖೆ ಮಾಡಿ ಆರೋಪಿಗಳು ಯಾರಂತ ಕಂಡುಹಿಡಿದಿದ್ದಾರೆ. ಆಮೇಲೆ ಕೊನೆ ಪಕ್ಷ ಶರ್ಟ್ಗಳು, ಶರ್ಟಲ್ಲಿರುವ ಟೈಲರ್ ಅಡ್ರೆಸ್ಗಳು ಎಂತೆಂಥ ಕೊಲೆಯನ್ನು ಭೇದಿಸಿದ್ದಾರೆ. ಇದೇನು ದೊಡ್ಡ ವಿಷಯ ಅಲ್ಲ, ಎಲ್ಲಾ ರೀತಿಯ ಸಾಕ್ಷ್ಯಗಳು ತಗೊಂಬನ್ನಿ ಅಂತ ಇದ್ದಾರೆ. ಇವರಲ್ಲೇ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ, ಇಂಟೆಲಿಜೆನ್ಸ್ ಅವ್ರು ಏನ್ ಕೆಲಸ ಮಾಡ್ತಿದ್ದಾರೆ ನನ್ಗೆ ಅರ್ಥ ಆಗ್ತಿಲ್ಲ. ಅವ್ರುಗಳಿಗೆಲ್ಲ ಕೆಲಸ ಕೊಟ್ರೆ ಇವೆಲ್ಲ ಮಾಡ್ತಾರೆ. ಅವ್ರು ಏನಿದ್ರು ಯಾವತ್ತು ಸ್ಟ್ರೈಕ್ ಮಾಡ್ತೀರಪ್ಪ, ಯಾವತ್ತು ಏನ್ ಮಾಡ್ತೀರಪ್ಪ, ಅದು ಇಂಟೆಲಿಜೆನ್ಸ್ ತಗೊಳ್ಳೋದು, ನೋಟ್ ಮಾಡ್ಕೊಳ್ಳೋದು, ಇಷ್ಟೇ ಕೆಲಸನ ಇಲಾಖೆಯಲ್ಲಿ. ಆ ರೀತಿ ನಮ್ಗೆ ತುಂಬಾ ಬೇಸರ ಆಗ್ಬಿಟ್ಟಿದೆ. ಇಲ್ಲಿ ಇಲ್ಲಿ ಬಂದು ಇವರ ನೋವನ್ನು ನೋಡ್ತಾ ಇರ್ಬೇಕಾದ್ರೆ ನಮ್ಗೆ ತುಂಬಾ ಬೇಸರ ಆಗ್ತಿದೆ. ನಾಳೆ ದಿನ ಇಂಥದ್ದೇ ಒಂದು ವಿಷಯ ಬೇರೆಯವ್ರ ಕುಟುಂಬಕ್ಕಾದಾಗ ಅವ್ರ ಗತಿ ಏನು? ಈಗ ಇವ್ರ ಜೊತೆ ನಾವು ಕೈ ಜೋಡಿಸಿದ್ವಿ, ಏನು ಇಲ್ಲದೆ ಪಾಪ ಎಷ್ಟೋ ಜನ ಯಾವುದೇ ರೀತಿ ನಿರ್ಗತಿಕರು ಇರ್ತಾರೆ, ಅವ್ರು ಯಾರು ಇರಲ್ಲ, ಬಂಧುಗಳು ಇರಲ್ಲ, ಯಾರೋ ಒಬ್ರು ಇರ್ತಾರೆ, ಊರಲ್ಲಿ ಮೂಲೆ ಗುಂಪಾಗಿರ್ತಾರೆ, ಅಂತವರೆಲ್ಲ ಏನ್ ನ್ಯಾಯ ಸಿಗುತ್ತೆ? ದಯವಿಟ್ಟು ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ತೆಗೆದುಕೊಂಡು ನಮ್ಮ ರತನ್ ಅವರಿಗೆ ರಚಿನ್ ರತಿಲ್ ಅವರಿಗೆ ನ್ಯಾಯ ಕೊಡಿಸ್ಲೇಬೇಕು.
ರತಿಲ್ ರತಿಲ್.
ಅವ್ರಿಗೆ ನ್ಯಾಯ ಸಿಗುವವರೆಗೆ, ಅಂದ್ರೆ ಇವರ ಏನು ಕೊಲೆ ಆರೋಪಿಗಳು ಅಂತ ನಾವ್ ಹೇಳ್ತಿದ್ವಿ, ಆ ಆರೋಪಿಗಳಿಗೆ ಶಿಕ್ಷೆ ಆಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆ ಕುಟುಂಬದ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಸರ್.
ಅಣ್ಣ, ಇದು ಲೈವ್ ಆಫ್ ಮಾಡ್ತಾರೆ. ಹಾ, ಇದು ಲೈವ್ ಆಫ್ ಮಾಡ್ಬೇಕು.